ನಿವಾಸಿ. ಇವತ್ತಿನ ವಿಚಾರ ಏನಂದರೆ, ಬಹಳ ಸಂತೋಷಕರವಾದ ವಿಚಾರ, ಬಹಳ ಹೆಮ್ಮೆಯಿಂದ ಹೇಳಬೇಕಂತ ಒಂದು ವಿಚಾರ. ಅದೇನೆಂದರೆ, ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ammaambulence ಎಂಬ ಯೋಜನೆಯ ಬಗ್ಗೆ ಹೇಳಬೇಕಂತ ತುಂಬ ಇಷ್ಟ ಆಗ್ತಾಯಿದೆ. ಯಾಕಂದರೆ ಮನುಷ್ಯನಿಗೆ ಆರೋಗ್ಯಕ್ಕಿಂತ ದೊಡ್ಡ ಭಾಗ್ಯ ಯಾವುದೂ ಇಲ್ಲ ಅಂತ, ಆರೋಗ್ಯವೇ ಮಹಾಭಾಗ್ಯ ಅಂತಕ್ಕಂಥ ಒಂದು ಯೋಜನೆಯಲ್ಲಿ ಅಮ್ಮ ಆಂಬುಲೆನ್ಸು ಬಹಳ ತುಂಬ ನಿಸ್ವಾರ್ಥವಾದ ಸೇವೆಯನ್ನು ಈ ಒಂದು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒದಗಿಸ್ತಾ ಇದೆ. ಇಂಥ ಒಂದು ಯೋಜನೆಯನ್ನು ಒದಗಿಸಿದಂತಹ ಮಾನ್ಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀವಿ. ಹಾಗೂ ಈ ammaambulence ಒಂದು ಸಂಸ್ಥೆಯ ಚಾಲಕರಾದಂಥ ಎಲ್ಲ ಚಾಲಕರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸಿ ಮತ್ತು ಸಿಬ್ಬಂದಿ ವರ್ಗದವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು ತಿಳಿಸಿ. ಯಾಕಂದರೆ ತುಂಬ ತಾಳ್ಮೆಯಿಂದ ಯಾವುದೇ ಒಂದು ಪೇಷಂಟು ಬಂದಾಗ ಅವ್ರನ್ನ ಬೆಂಗಳೂರಿಗೆ ಆಗಲಿ ಅಥವಾ ಬೇರೆ ಬೇರೆ ಆಸ್ಪತ್ರೆಗಳಿಗಾಗಲಿ ಕರ್ಕೊಂಡು ಹೋಗಿ ಅವರು ತಮ್ಮ ನಿಸ್ವಾರ್ಥ ಸೇವೆಯಿಂದ ಅವರ ಒಂದು ಆರೋಗ್ಯದ ವಿಚಾರಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಅವ್ರಿಗೇನು ಟ್ರೀಟ್ಮೆಂಟ್ ಬೇಕೆಲ್ಲ ಕೊಡಿಸಿ ಕರ್ಕೊಂಬಂದು ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ಬಿಡುವಂಥ ವ್ಯವಸ್ಥೆಗಳು ತುಂಬ ನಡೆದಿದೆ. ಅದರಲ್ಲಿ ನಾವು ಸಹ ಹಲವಾರು ಬಾರಿ ಹಲವಾರು ಪೇಷಂಟ್ಗಳನ್ನ ಕಳಿಸಿದ್ದೀವಿ. ಯಾಕಂದರೆ ಆರೋಗ್ಯಕ್ಕಿಂತ ಮಿಗಿಲಾದಿದ್ದು ಇನ್ನೊಂದಿಲ್ಲ ಅಂತ ಆರೋಗ್ಯದ ಒಂದು ಯೋಜನೆಯನ್ನು ಕೊಟ್ಟಿರ್ತಕ್ಕಂಥ ಮಾನ್ಯ ಶಾಸಕರಾದ ಪ್ರದೀಪ್ ಈಶ್ವರ್ ಅವರಿಗೆ ಮತ್ತೊಮ್ಮೆ ನಾವು ತುಂಬ ಹೃದಯದ ಧನ್ಯವಾದಗಳು ತಿಳಿಸಿವಿ. ಇಂಥ ಒಬ್ಬ ಶಾಸಕರನ್ನು ಈ ಒಂದು ಕ್ಷೇತ್ರದ ಜನ ಪಡೆದುಕೊಂಡಿರೋದು ಎಲ್ಲೋ ಒಂದು ಕಡೆ ಪೂರ್ವ ಜನ್ಮದ ಪುಣ್ಯ ಅಂತ ಭಾವಿಸ್ತೀವಿ. ಯಾಕಂದರೆ ಇವತ್ತಿನ ದಿವಸ ಒಂದು 10ರಿಂದ 15 ಲಕ್ಷ ರೂಪಾಯಿ ಆಂಬುಲೆನ್ಸ್ಗೋಸ್ಕರ ಖರ್ಚು ಮಾಡ್ತಾ ಇದ್ದಾರೆ ಅಂದರೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ನೋಡಿದಾಗ ಇಂಥ ಒಂದು ಯೋಜನೆ ಎಲ್ಲೂ ಇಲ್ಲ. ಇದು ಕರ್ನಾಟಕ ರಾಜ್ಯದಲ್ಲೇ ನನಗೆ ಗೊತ್ತಿರೋ ಪ್ರಕಾರ ಇದು ದಾಖಲೆ. ಯಾಕಂದರೆ ನಿನ್ನೆಗೆ ಒಂದು 10,000 ಪೇಷಂಟ್ಸು ಟ್ರೀಟ್ಮೆಂಟ್ ತೊಗೊಂಡಿದ್ರು ಅನ್ನೋದು ಗೊತ್ತಾಯಿತು. ಎಲ್ಲೋ ಒಂದು ಕಡೆ ಸಂತೋಷ ಇದೆ. 10,000 ಪೇಷಂಟ್ಗಳು ಟ್ರೀಟ್ಮೆಂಟ್ ತೊಗೊಂಡು 10,000 ಜೀವಗಳು ಉಳಿದಾಗ ಅವರು ಎಷ್ಟು ಕುಟುಂಬಗಳನ್ನ ಪೋಷಣೆ ಮಾಡ್ತಾ ಇರ್ತಾರೆ, ಅವ್ರು ನಂಬ್ಕೊಂಡು ಎಷ್ಟು ಕುಟುಂಬಗಳಿರ್ತಾರೆ, ಎಷ್ಟು ಜನ ಒಂದು ಕುಟುಂಬದಲ್ಲಿ ಎಷ್ಟು ಜನ ಸದಸ್ಯರು ಇರ್ತಾರೆ, ಅವರೆಲ್ಲ ಅವ್ರ ಮೇಲೆ ಆಧಾರವಾಗಿರ್ತಾರೆ. ಯಾಕಂದರೆ ಪ್ರಾಣ ಒಂದು ಸರಿ ಕಳ್ಕೊಂಡ್ರೆ ಮತ್ತೆ ಪಡ್ಕೊಳ್ಳೋದು ತುಂಬ ಕಷ್ಟ ಅನ್ನೋದು ಮೊನ್ನೆ ಶಾಸಕರಾದ ಪ್ರದೀಪ್ ಈಶ್ವರ್ ಅವ್ರಿಗೆ ಗೊತ್ತು. ಯಾಕಂದರೆ ಅವ್ರ ತಂದೆ ತಾಯಿನ ಕಳ್ಕೊಂಡಾಗ ಅದರ ನೋವು ಏನಂತ ಅವ್ರು ನೋಡಿದ್ದಾರೆ. ಆ ನೋವು ಮತ್ತೊಬ್ಬರಿಗೆ ಸಂಭವಿಸಬಾರ್ದು ಅಂದ್ಬಿಟ್ಟು ಈ ಒಂದು ಯೋಜನೆಯನ್ನು ಅವರು ರೂಪಿಸಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ತಿಳಿಸ್.